ಎಸ್ ಸರ್.
ಕೊರಗಜ್ಜ.
ಹಾಂ ಸರ್.
ಕೊರಗಜ್ಜ ಏನು ಈ ಕಡೆ ನಮ್ಮ ಆ, ಮಂಗಳೂರು ಮತ್ತು ಈ ಕಡೆ ಭಾಗದಲ್ಲಿ ಬಹಳ ಪ್ರಸಿದ್ಧಿಯಾದಂಥ ಒಂದು ನಮ್ಮ ಕಾಂತಾರ ಸಿನಿಮಾ ಬಿಡುಗಡೆ ಆಯಿತು.
ಹಾಂ,
ಮತ್ತು ದೈವಗಳು ಆ ಒಂದು ಹೆಸರಲ್ಲಿ ಕೊರಗಜ್ಜ ಅವ್ರ ತುಂಬಾ ದೊಡ್ಡ ಸ್ಥಾನ ಇದೆ ಅವ್ರಿಗೆ. ಅವ್ರ ಸಿನಿಮಾನ ಮಾಡಕೊಟ್ಟಿದ್ದೀರಿ, ಎಷ್ಟು ಜವಾಬ್ದಾರಿ ಇದೆ ನಿಮಗೆ?
ಜವಾಬ್ದಾರಿ ಅಂದರೆ ಒಂದು ನಂಬಿಕೆ ಮತ್ತು ಶ್ರದ್ಧೆ, ಜನರ ಭಕ್ತಿ ಮತ್ತು ವಿಶ್ವಾಸ. ಈ ಈ ಕೊರಗಜ್ಜನ ಮೇಲೆ ಜನರಿಗಿರುವಂಥ ಅಪಾರ ವಿಶ್ವಾಸ, ನಂಬಿಕೆ, ಭಕ್ತಿ, ಶ್ರದ್ಧೆಗೂ ಎಲ್ಲೂ ತೊಡಕಾಗದ ರೀತಿಯಲ್ಲಿ ಈ ಸಿನಿಮಾವನ್ನು ಜನರ ಮುಂದೆ ಇಡುವಂತಹ ಒಂದು ದೊಡ್ಡ ಚಾಲೆಂಜಿಂಗ್, ಅದೊಂದು ಜವಾಬ್ದಾರಿ ರೂಪದಲ್ಲಿ ನನಗಿತ್ತು. ಆ ಕೊರಗಜ್ಜನ ಆಶೀರ್ವಾದದಿಂದ ಮತ್ತು ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಪಲ್ಯ ಮತ್ತು ವಿದ್ಯಾಧರ್ ಶೆಟ್ಟಿ, ಇವರಿಬ್ಬರು ಈ ಸಿನಿಮಾಕ್ಕೆ ಒಂಥರ ಎಡಬಲ ಭುಜ ಇದ್ದಾಗಿ ಇದ್ಕೊಂಡು ಈ ಸಿನಿಮಾ ಮುಗಿಸುವಲ್ಲಿ ನನಗೆ, ನನ್ನ ಜವಾಬ್ದಾರಿಯನ್ನು ಮುಗಿಸುವಲ್ಲಿ ನನಗೆ ಒಂದು ಸಪೋರ್ಟ್ ಮಾಡಿದ್ದಾರೆ.
ಇದು ಎಂಟನೇ ಶತಮಾನದ ಕಥೆ, ಹನ್ನೆರಡನೇ ಶತಮಾನದ.
ಇದು ಹನ್ನೆರಡನೇ ಶತಮಾನದ ಕತೆ, ಎಂಟುನೂರು ವರ್ಷದ ಹಾಂ ಎಂಟನೇ ಶತಮಾನ ಅಂದರೆ ಹನ್ನೆರಡನೇ ಶತಮಾನದ ಕತೆ.
ಅದನ್ನ ಯಾವ ರೀತಿ ಕಟ್ಕೊಡಕ್ ಪ್ರಯತ್ನ ಪಟ್ಟಿದ್ದೀರಾ?
ಎಂಟುನೂರು ವರ್ಷಗಳ ಹಿಂದೆ ಆ ಜೀವನ ಪದ್ಧತಿ, ಜನರ ಜೀವನ ಪದ್ಧತಿ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ಅವರ ಬಟ್ಟೆ ಬರೆಗಳೇನು, ಅವ್ರು ಹಾಕ್ಕೊಳ್ತಿರುವಂಥ ಆಭರಣಗಳೇನು, ಅವ್ರು ತಿನ್ನುವಂಥ ತಿಂಡಿ. ಈಗ ಇಲ್ಲೇ ನಾನು ಆಮೆ ಪದಾರ್ಥ ಯೂಸ್ ಮಾಡಿದ್ದೇನೆ. ಪ್ರತಿ ಇದರಲ್ಲೂ ಅವು ಕೊರಗಜ್ಜನಿಗೆ ಆಮೆ ಪದಾರ್ಥ. ಈಗ ನೋಡು, ಅವರಿಗೆ ಆಮೆ ಪದಾರ್ಥ ಅಂತ ಆಮೆ ಪದಾರ್ಥ ತುಂಬ ಇಷ್ಟ. ಆಮೆಯಲ್ಲಿ ಸಾಂಬಾರು, ಆಮೆ ಆಮೆ ಪಲ್ಯ. ನಾವೇನು ಮೀನು ತಿಂತೀವಿ, ಅವರು ಆಮೆ ತಿಂತಾರೆ. ಇದೆಲ್ಲ ಸ್ಟಡಿ ಮಾಡಿ ತುಂಬ ಇಂಟ್ರೆಸ್ಟಿಂಗ್ ಅನಿಸಿತ್ತು. ಸೊ ಅದನ್ನೆಲ್ಲ ತಿಳ್ಕೊಂಡ ಮೇಲೆ ನಾನು ಸಿನಿಮಾ ಮಾಡಲಿಕ್ಕೆ ಸ್ಕ್ರಿಪ್ಟನ್ನು ರೆಡಿ ಮಾಡಿ ಹೋದೆ. ಆದರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಸಿನಿಮಾಕ್ಕೆ ಇನ್ನೇನು ಒಂದು ತಿಂಗಳು ಇರಬೇಕಾದ್ರೆ ಕೊರಗ ಕಮ್ಯುನಿಟಿಯವ್ರ ಹತ್ರ ಮತ್ತೆ ಮೀಟ್ ಆಗುವಾಗ ಅವ್ರು ಹೇಳಿದ್ರು, ಈ ಕತೆ ಅಲ್ಲ, ಹೀಗಿರೋದಲ್ಲ, ನಿಜ ಕತೆ ಈ ಥರ ಇದೆ ಅಂತ ಹೇಳುವಾಗ ಮತ್ತೆ ಆ ಕತೆ ಹೇಳಲಿಕ್ಕೆ ನೀವು ಕ ಸಿನಿಮಾ ಮಾಡಿದ್ರೆ ಏನು ಮಾಡ್ತೀರಿ ಹೇಳ್ತೀರಿ, ಕೊರಗಜ್ಜನಿಗೆ ಏಳು ಹೆಂಡತಿ ಇದ್ದಾರೆ ಅಂತ ಬರಿತೀರಿ, ನಾಟಕಗಳೆಲ್ಲ ಹಾಗೆ ಮಾಡಿದಿರಿ ಅಲ್ಲ. ಅಥವಾ ನಾನು ನಾನೇ ಇಲ್ಲಿ ಕೊರಗಜ್ಜನ ದೇವಸ್ಥಾನಕ್ಕೆ ಕುತ್ತಾರ ಹತ್ರ ಹೋದಾಗ ಎರಡು ಸಮಾಧಿಗಳಿದ್ದು ಕೊರಗಜ್ಜನ ಹೆಂಡತಿ ಅಂತ ಹೇಳ್ತಾ ಇದ್ರು. ಸೊ ಜನರಿಗೆ ಈ ಥರ ಬಹಳಷ್ಟು ತಪ್ಪು ಕಲ್ಪನೆಗಳಿದೆ, ಬರೆದಿರುವಂತಹ ಲಿಟ್ರೇಚರ್ ಕೂಡ ತಪ್ಪಾಗಿತ್ತು. ಸೊ ಅದರ ಬಗ್ಗೆ ಆ ಕೊರಗ ಕಮ್ಯುನಿಟಿಯವರಿಗೆ, ಕೊರಗ ಜನಾಂಗದವರಿಗೆ ತುಂಬ ನೋವಿದೆ. ಅವ್ರು ಆಮೇಲೆ ಹಾಗಾದ್ರೆ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ಸ್ವಂತ ನಿಜ ಕತೆ ಹೇಳಿ ಇಷ್ಟು ವರ್ಷ, ಯಾಕಂದರೆ ಅವರ ಅವರ ಸಂತತಿಯವರು ಈಗಲೂ ಇದ್ದಾರೆ. ಅವರು ಇಲ್ಲ ನೀವು ನಾವು ಹೇಳಿದ ರೀತಿಯಲ್ಲಿ ಸಿನಿಮಾ ಮಾಡ್ತೀರಾ, ನೀವು ಚೇಂಜ್ ಮಾಡ್ತೀರಾ, ಇನ್ನೇನು ಒಂದು ತಿಂಗಳಿಗೆ ಶೂಟಿಂಗ್ ಹೋಗಿ, ಖಂಡಿತ ಸರ್ ಅದು ಆ ಥರ ಅದು ನಿಜವಾಗಿರೋದು ನನಗೆ ನಿಜ ವಿಚಾರ ತಿಳಿಸ್ಬೇಕು ಜನರಿಗೆ. ಅದಕ್ಕೋಸ್ಕರ ಅವರೊಂದು ಪೂಜೆ ಅರೇಂಜ್ ಮಾಡಿ ನನಗೆ ಕರೆದ್ರು. ರಾತ್ರಿ ಒಂದು ಹನ್ನೆರಡು ಒಂದು ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಪೂಜೆ ಅರೇಂಜ್ ಮಾಡಿದರು. ಕತ್ಲೆ ದೀಪಗಳ ಬರೀ ದೀಪದ ಲೈಟ್ ಬೆಳಕಲ್ಲಿ ದೊಡ್ಡ ದೊಡ್ಡ ಡ್ರಮ್ಸ್ಗಳನ್ನು ಹೊಡೆಯುತ್ತಾ ಆಮೇಲೆ ಅವರು ಹೇಳಿದರು, ಈ ಪೂಜೆ ಆದಮೇಲೆ ಒಂದು ವೀಳ್ಯದೆಲೆಯನ್ನು ಮೇಲೆ ಹಾರಿಸಿದ್ರು. ವೀಳ್ಯದೆಲೆ ಅಂಗಾತ ಬಿದ್ದರೆ ನಿಮ್ಗೆ ಅಷ್ಟೇ ಕತೆ ಹೇಳ್ತೀವಿ, ಅದು ಅವು ಕೌಚಿ ಬಿದ್ದರೆ ನಿಮ್ಗೆ ಕತೆ ಹೇಳೋಲ್ಲ ಅಂತ. ಸೊ ನಾನು ಕೊರಗಜ್ಜನ ಆಶೀರ್ವಾದ ನನ್ನ ಮೇಲಿತ್ತು, ಎಲೆ ಅಂಗಾತವಾಗಿ ಬಿತ್ತು. ಆಮೇಲೆ ಅವರು ಕತೆ ಹೇಳಿದರು. ಅವರು ನಿಜ ಕತೆ ಹೇಳಿದ ಮೇಲೆ ನಾನು ಮತ್ತೆ ಚಿತ್ರೀಕರಣನ ಮುನ್ ಮೂರು ತಿಂಗಳು ಮುಂದಿದ್ದು ಮುಂದು ಮುಂದೂಡಬೇಕಾಗಿ ಬಂತು. ಯಾಕಂದರೆ ಮತ್ತೆ ಒಂದೂವರೆ ತಿಂಗಳು ನನಗೆ ಸ್ಕ್ರಿಪ್ಟಿಂಗಿಗೆ ಟೈಮ್ ಹಿಡಿತು.
ಈಗ ನಿಮ್ಗೆ ಏನು ಕತೆ ಹೇಳಿದ್ರು ಕಮಿಟಿ ಆಗ ಕಮ್ಯುನಿಟಿನವರು, ಅವ್ರ ಸಿನಿಮಾ ತೋರಿಸಿದ್ರ ಅವರು?
ಸಿಗೋ ಸಾಧ್ಯತೆ ಇದೆ. ಹಾಂ, ಇನ್ನು ಇನ್ನು ತೋರಿಸ್ಬೇಕು, ಇನ್ನು ಯಾರಿಗೂ ಸಿನಿಮಾ ತೋರಿಸಲಿಲ್ಲ. ಅವರ ಅವರ ಕತೆ ಹೇಳಿದ ರೀತಿಯನ್ನು ತಗೊಂಡು ಮಾಡಿದ್ದೇನೆ. ಅದರಿಂದ ಖಂಡಿತ ಅವರ ಅವರ ಸಪೋರ್ಟ್ ಎಲ್ಲ ಕಡೆದು ಇವತ್ತು ಬರಬೇಕಾಗಿತ್ತು.
ಈ
ಬಟ್ ಮೊನ್ನೆ ಬೆಂಗಳೂರಲ್ಲವರು ಬಂದಿದ್ದರು ಫಸ್ಟ್ ಲುಕ್ ಲಾಂಚಿಗೆ. ಅವರ ಕಮ್ಯುನಿಟಿಯವರು ಬಂದು ಸಂಗೀತ, ವಾದ್ಯ, ಮೇಳ ಎಲ್ಲ ಬಾರಿಸಿ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಈಗ ಮ್ಯೂಸಿಕ್ ಜಿ ಅವ್ರು ತಗೊಂಡಿದ್ದಾರೆ, ಜಿ ಅವ್ರು ತಗೊಂಡು ಝೀ ಮ್ಯೂಸಿಕ್ಕು ಎಷ್ಟಕ್ಕೆ ಹೋಯ್ತು ಏನೋ ಹೇಳ್ಬೋದು ಅಂತ?
ಹಾಂ
ಯಾಕಂದರೆ ನೀವು ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀರಾ, ಏನೋ ಸ್ವಲ್ಪ ಕಷ್ಟ.
ಒಂದು ಹೇಳ್ಬೋದು, ಖರ್ಚು ಖರ್ಚು ಮಾಡಿದಷ್ಟು ದುಡ್ಡು ಹಾಡಲ್ಲಿ ಬಂತು. ಇವತ್ತು ನೀವು ನಮ್ಮ ನಿರ್ಮಾಪಕರ ಮುಖದಲ್ಲಿ, ಮೊನ್ನೆ ನೀವು ಫಸ್ಟ್ ಲುಕ್ಕಲ್ಲಿ ಹೆಂಗಿದ್ರು, ಇವತ್ತು ಹೆಂಗಿದ್ದಾರೆ. ಸೊ ಎಲ್ಲ ಕೊರಗಜ್ಜನ ಕೃಪೆ. ಹೌದು, ನಮಗೊಂದು ಡೌಟ್ ಇತ್ತು, ಝೀ ಮ್ಯೂಸಿಕ್ನವ್ರು ಬಹುಶಃ ಕನ್ನಡಕ್ಕೆ ಪ್ರಾಯಶಃ ಒಂದು ಬಹುಶಃ ಹದಿನೈದು ವರ್ಷಗಳಿಂದ ಯಾವುದೇ ಮ್ಯೂಸಿಕ್ ರೈಟ್ಸ್ ತಗೊಂಡಿರಲಿಲ್ಲ. ಆಮೇಲೆ ನಮಗೂ ಇತ್ತು, ನಾವು ಪ್ರೊಡ್ಯೂಸರ್ ಮಾತಾಡ್ಕೊಂಡು ಇದರಲ್ಲಿ ದೊಡ್ಡ ಸ್ಟಾರ್ ಸ್ಟಾರ್ ಇಲ್ಲ ಈ ಫಿಲ್ಮಲ್ಲಿ, ದೊಡ್ಡ ಬ್ಯಾನರ್ ಇಲ್ಲ, ಮತ್ತು ದೊಡ್ಡ ಪ್ರೊಡ್ಯೂಸರ್ ಹೆಸರು ನಾನಿನ್ನೂ ಮಾಡಿಲ್ಲ, ಅದು ದೊಡ್ಡ ಡೈರೆಕ್ಟರ್ ಇಲ್ಲ ಹೆಸರುವಾಸಿಯಾದ. ಸೊ ಇಂಥ ಟೈಮಲ್ಲಿ ನಮಗೆ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಈ ಎಲಿಮೆಂಟ್ಸ್ ತುಂಬ ಹೆಲ್ಪ್ ಇದಾಗುತ್ತಲ್ವ. ಅಂಥ ಕಷ್ಟ ಸನ್ನಿವೇಶಗಳಲ್ಲಿ ಅಫ್ಕೋರ್ಸ್ ನಾನು ಪ್ರತಿ ಬಾರಿ ಕೊರಗಜ್ಜನ ಮೊರೆಗೆ ಹೋಗ್ತಾ ಇದ್ದೆ. ಇದು ಈ ಬೆಳವಣಿಗೆ ಒಂದು ಕಳೆದ ನಾಲ್ಕೈದು ದಿನದಲ್ಲಿ ಆಯಿತು. ಝೀ ಮ್ಯೂಸಿಕ್ನವರಿಗೆ ಸಾಂಗ್ ಕರ್ ಕರೆಸಿದ್ರು, ನೋಡಿದರು, ಅಲ್ಲಿ ಕಾಲ್ ಮಾಡಿದರು, yes we are ready to buy rights for all the languages ಅಂತ.
ಪೋಸ್ಟ್ ಪ್ರೊಡಕ್ಷನ್ ಯಾವ ಹಂತದಲ್ಲಿದೆ ಈಗ?
ಏನು ಸರ್, ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಮುಗೀತು.
ಪೋಸ್ಟ್ ಪ್ರೊಡಕ್ಷನ್ನು ಯಾವ ಹಂತದಲ್ಲಿ ಇಲ್ಲಿ?
ಸೆಕೆಂಡಿಗೆ ಈಗ ಸೆನ್ಸರ್ ಆಗಬೇಕು, ಬಹುಶಃ ಇನ್ನೊಂದು ಎರಡು ವಾರದಲ್ಲಿ ಸೆನ್ಸರ್ ಆಗ ಆಗ್ಬೋದು. ಸೆನ್ಸರ್ ಎಲ್ ಎಲ್ ಎಲ್ಲ ಲ್ಯಾಂಗ್ವೇಜ್, ಎಲ್ಲ ಎಲ್ಲ ಭಾಷೆ.
ಎಲ್ಲ ಲ್ಯಾಂಗ್ವೇಜ್ಗೂ ಸೆನ್ಸರ್ ಅಪ್ಲೈ ಮಾಡ್ತಾ ಇದ್ದೀರಾ, ಬರೀ ಕನ್ನಡ ಮಾತ್ರ?
ಈಗ ಝೀ ಬಂದಾಗ ಅವರು ಅವರ ಅವರು ಅವರೇ ಪ್ರಮೋಟ್ ಮಾಡ್ತಾರೆ ಅವರೆಲ್ಲ ಭಾಷೆಗಳು, ತಮಿಳ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು. ಅವ್ರದ್ದು ದೊಡ್ಡ ಮೊತ್ತದ ಪ್ರಮೋಷನಲ್ ಬಜೆಟ್ ಕೂಡ ಇದೆ ಅವ್ರು ಹೇಳಿದ್ದಾರೆ.
ಈ ಸಿನಿಮಾನ ಅವರೇ ತೊಗೊಂಡಿದ್ದಾರಾ?
ಅದು ಕ್ಲಾಸ್ ಇದೆ, ಓ ಟಿ ಟಿ ಮತ್ತು ಸ್ಯಾಟಲೈಟ್ ನಾವೇ ತಗೊಳ್ಬೇಕು, ನೀವು ಬೇರೆಯವರಿಗೆ ಹೋಗೋ ಮುಂಚೆ ನಮ್ಮನ್ನು ಅಪ್ರೋಚ್ ಮಾಡಿ ಅಂತ. ಆ ಅವರ ಏನಿದೆ ಸ ಇದು ನಮ್ಮ ಬಿಸ್ನೆಸ್ ಇದ್ದಿದ್ದು ಅಲ್ಲಿ ಮೀಟ್ ಆದರೆ ಅವ್ರಿಗೆ ತಗೋಬೋದು, ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಡಿಮಾಂಡ್ ಇದ್ದರೆ ನೀವು ಮತ್ತೆ ಡಿಸೈಡ್ ಮಾಡಿ ಅಂತ ಅವರೇ ಅದ್ರಲ್ಲಿ ಕ್ಲಾಸಲ್ಲಿ ಇದೆ ಅವ್ರು ಹೇಳಿದ್ದಾರೆ. ಸೊ ಬೇರೆ ಕಡೆ ಹೋಗೋ ಮುಂಚೆ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಬೇಕಾಗಿದೆ.